ನಂಜನಗೂಡು ತಾಲೂಕು ವೀರಶೈವ ಲಿಂಗಾಯತರು ಎಲ್ಲ ಸೇರಿ ಉಪಚುನಾವಣೆಯ ಸಂದರ್ಭದಲ್ಲಿ ನಾವು ಸನ್ಮಾನ್ಯ ಶ್ರೀ ಎಚ್ ಸಿ ಮಹದೇವಪ್ಪನವರು ಆಗ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೋಗಿ ಎಲ್ಲ ಸಮಾಜದ ಮುಖಂಡರುಗಳು ಮಾತನಾಡಿದಾಗ ಮೂಡಾದಿಂದ ಸಿ ಎ ನಿವೇಶನವನ್ನು ಮಂಜೂರು ಮಾಡಿಸಿ ಅದಕ್ಕೆ ಎರಡು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ರು. ಆ ಜೊತೆಗೆ ನಮ್ಮ ಸಮಾಜಕ್ಕೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾನೇ ಸಹ ಇದನ್ನು ನಿರ್ವಹಣೆ ಮಾಡೋದು ಅಂತೇಳಿ ಸಹ ನಮಗೆ ನಮ್ಮ ಸಮಾಜಕ್ಕೆ ಖಾತೆಯನ್ನು ಸಹ ಮಾಡಿಸ್ಕೊಟ್ಟಿರ್ತಕ್ಕಂಥದ್ದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಆ ತದನಂತರವಾಗಿ ಅದು ಕಾಮಗಾರಿ ನಡೆದು ಅರ್ಧಂಬರ್ಧ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಂತರ ನ ಸನ್ಮಾನ್ಯ ಶಾಸಕರಾದಂಥ ಬಿ ಹರ್ಷವರ್ಧನ್ರವರು ಅವರ ಅವಧಿಯಲ್ಲಿ ನಮ್ಮ ಶಾಸಕರಾದಂಥ ಹರ್ಷವರ್ಧನ್ರವರು ಎರಡೂವರೆ ಕೋಟಿ ಅನುದಾನವನ್ನು ನೀಡಿ ಸುಮಾರು ಎಪ್ಪತ್ತು ಪರ್ಸೆಂಟು ಕಾಮಗಾರಿ ಪೂರೈಸೋಕ್ಕೆ ಇವತ್ತು ಆಗಿದೆ. ಜೊತೆಗೆ ನಾವು ಇವತ್ತು ಬಸವ ಭವನ ಕಂಪ್ಲೀಟ್ ಆಗಬೇಕು ಅಂತಂದರೆ ಒಟ್ಟಿಗೆ ಎಂಟೂವರೆ ಕೋಟಿ ಅಂದಾಜು ವೆಚ್ಚದಲ್ಲಿ ಅದನ್ನು ಮಾಡಿರ್ತಕ್ಕಂಥದ್ದು. ಈಗ ಇನ್ನೂ ನಾಲ್ಕು ಕೋಟಿ ಅನುದಾನವನ್ನು ಬೇಕಾಗಿದೆ. ನಾನು ಸುಮಾರು ಒಂದು ವರ್ಷಗಳ ಅವಧಿಯಲ್ಲಿ ನಾನು ಅಧ್ಯಕ್ಷನಾದ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ದರ್ಶನ್ ಧ್ರುವನಾರಾಯಣವ್ರನ್ನ ಹಾಗೂ ಉಸ್ತುವಾರಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವ್ರನ್ನ, ಸಂಸದರಾದಂಥ ಸುನೀಲ್ ಬೋಸ್ ಅವ್ರನ್ನ ಭೇಟಿಯಾಗಿ ನೀವು ಅನುದಾನವನ್ನು ಕೊಡಬೇಕು ಅಂತಂತೇಳಿ ನಾನು ಬಸವಭವನವನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತೇಳಿ ಅವ್ರನ್ನ ಮನವಿ ಮಾಡಿದಾಗ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿ ನಾವು ಕಂಪ್ಲೀಟ್ ಮಾಡಿ ಉದ್ಘಾಟನೆಯನ್ನು ಮಾಡಿಸ್ಕೊಡ್ತೀವಿ ಅಂತೇಳಿ ಭರವಸೆಯನ್ನು ನೀಡಿದ್ದಾರೆ. ಮೊನ್ನೆ ದರ್ಶನ್ ಧ್ರುವನಾರಾಯಣವರು ಸಿಕ್ತಾಗಲೂ ಸಹ ಅವರು ಮಾತನಾಡಿದ್ರು. ಈಗ ನಾನು ಖಂಡಿತ ನಾನು ಅನುದಾನವನ್ನು ಕೊಟ್ಟು ಬಸವಭವನ ಕಾಮಗಾರಿಗಳನ್ನ ಪೂರ್ಣ ಮಾಡಿಸ್ಕೊಡ್ತೀನಿ ಅಂತಂತೇಳಿ ಒಪ್ಕೊಂಡಿದ್ದಾರೆ. ಆದ್ದರಿಂದ ಈಗ ಬಸವಭವನ ಕಾಮಗಾರಿ ಏನು ನಿಂತಿದೆ, ಇನ್ನು ನಾಲ್ಕು ಕೋಟಿ ಅನುದಾನ ಏನು ಬೇಕಾಗಿದೆ ಅದನ್ನು ಶೀಘ್ರವಾಗಿ ನಮಗೆ ಪೂರೈಸಿಕೊಡ್ಬೇಕು. ಜೊತೆಗೆ ಈ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಂಜನಗೂಡು ತಾಲೂಕು ವರ್ಣಕ್ಷೇತ್ರ ಆದರೂ ಸಹ ನಂಜನಗೂಡು ತಾಲೂಕು ಒನ್ ಆಫ್ the part ಅಂದರೆ ಭಾಗ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿರೋದ್ರಿಂದ ಅವರು ಸಹ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರು ಆಸಕ್ತಿ ವಹಿಸಿ ಈ ಬಸವಭವನವನ್ನು ನಮ್ಮ ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಡ್ಬೇಕು ಅಂತೇಳಿ ನಾವು ಕಳಕಳಿಯಾಗಿ ನಾನು ಕೋರ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಯೋಗೀಶ್ ಅಂತ ಹೇಳಿ ವಿಶ್ವ ಬಸವ ಸೇನೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ಹಾಗೂ ಕಾಯಕ ಯೋಗಿ ಬಸವೇಶ್ವರ ಸೇವಾ ಸಂಘದ ಗೌರವಾಧ್ಯಕ್ಷರು.
ಈ ಬಸವ ಭವನ ನಿಮ್ಗೆ ಗೊತ್ತಿರಲಿ, ರಾಜ್ಯದಲ್ಲೇ ಪ್ರಥಮ. ಅಂದರೆ ಏನು ಹೇಳ್ಬೇಕಂತ ಹೊರಟಿದೆ ಅಂದರೆ, ರಾಜ್ಯದಲ್ಲೇ ಪ್ರಥಮ ಅಂದರೆ ಅಲ್ಲೂ ಕೂಡ ಸರ್ಕಾರದ ವತಿಯಿಂದ ಇಷ್ಟು ಏನು ಎಂಟೂವರೆ ಕೋಟಿ ಬಜೆಟಲ್ಲಿ ಯಾವುದೂ ಕೂಡ ವರ್ಕ್ ನಡೀತಾನೆ ಇಲ್ಲ. ನಮ್ಮದೇ ಫಸ್ಟ್ ಆಗಿದ್ದಂಥದ್ದು. ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಎಸ್ ಸಿ ಮಹದೇವಪ್ಪ ಸಾಹೇಬರು ಉಸ್ತುವಾರಿ ಸಚಿವರಾದಾಗ ಎರಡು ಕೋಟಿ ಹಾಗೂ ಜಾಗನ ಕೊಟ್ಟಿದ್ದಾರೆ. ಅದಾದಮೇಲೆ ಹರ್ಷವರ್ಧನ್ ಸಾಹೇಬ್ರವರು ಎಮ್ ಎಲ್ ಎ ಆಗಿದ್ದರು, ಅವಾಗ ಎರಡೂವರೆ ಕೋಟಿ ಕೊಟ್ಟರು. ಯಾಕೆಂದರೆ ಇದು ಎಂಟೂವರೆ ಕೋಟಿ ಬಜೆಟ್ ಆದ್ದರಿಂದ ನಾಲ್ಕೂವರೆ ಕೋಟಿ ಈಗ ಪೂರ್ಣ ಆಗಿದೆ. ಬಟ್ ಇನ್ನೂ ಕೂಡ ನಾಲ್ಕು ಕೋಟಿ ಬೇಕಾಗಿರೋದ್ರಿಂದ ಭವನ ಪೂರ್ಣ ಆಗದೆ ಅಪೂರ್ಣವಾಗಿದೆ. ಅಲ್ಲಿ ನೋಡಿ, ಸುತ್ತ ಎಲ್ಲವೂ ಗಿಡ ಗಂಟೆ ಬೆಳ್ಕೊಂಡಿದೆ. ಯಾಕಂದರೆ ಎಂಟು ವರ್ಷ ಆಯಿತು ಆ ಚಟುವಟಿಕೆ ಅಂದರೆ ಈ ನಿರ್ಮಾಣ ಶುರುವಾಗಿ. ಅದರಿಂದಾಗಿ ದಯಮಾಡಿ ಯಾರು ಇದಕ್ಕೆ ಎಲ್ಲರೂ ಕೂಡ ಸಮಾಜದ ಲಿಂಗಾಯತ ಸಮಾಜ ಎಲ್ಲ ಬಂಧುಗಳು ಕೂಡ ಕೈ ಜೋಡಿಸಿ ಹಾಗೂ ಎಲ್ಲರೂ ಕೂಡ ಇತರರು ಯಾರ್ಯಾರಿಗೆ ವಿಷಯ ತಲುಪಿಸ್ಬೇಕು ಅಂತವ್ರಿಗೆಲ್ಲ ತಲುಪಿಸಿ, ದಯಮಾಡಿ ಇನ್ನು ಮಿಕ್ಕಿದ್ದನ್ನು ಏನು ನಾಲ್ಕು ಕೋಟಿ ಅನುದಾನ ಬೇಕಾಗಿದೆ ತಂದು ದಯಮಾಡಿ ಇದನ್ನು ಪೂರ್ಣ ಮಾಡಿದ್ರೆ ಇಲ್ಲಿ ಬಸವ ಸಂಸ್ಕೃತಿ ಎಲ್ಲ ಕೂಡ ಹಬ್ಬಕ್ಕೆ ಏನು ಕಾರ್ಯಾಗಾರ ಆಗಿರ್ಬೋದು, ಧಾರ್ಮಿಕ ಚಟುವಟಿಕೆಗಳಿಗೆ ಪ್ರೋಗ್ರಾಮ್ ನಿಮಗೆ ಗೊತ್ತಿರ್ಬೋದು. ಈಗ ಸಮಾಜದ ಯಾವುದೇ ಕೂಡ ಆಸ್ತಿ ಇಲ್ಲಿಲ್ಲ. ಅದರಿಂದಾಗಿ ನಾವು ಎಲ್ಲ ಬೇರೆ ಬೇರೆ ಕಡೆ ಈಗ ಚೌಟ್ರಿಗಳಲ್ಲಿ ಬಾಡಿಗೆಗೆ ಮಾಡ್ಕೊತಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇನ್ನೊಂದು ಕಡೆ ಅವಲಂಬಿಸ್ಕೊಂಡಿದ್ದೀವಿ. ಅದರಿಂದಾಗಿ ಈ ಬಸವ ಭವನ ಪೂರ್ಣವಾದರೆ ನಾವು ಇಲ್ಲೇ ಪ್ರತಿ ವರ್ಷ ಕಾರ್ಯಕ್ರಮಗಳು ಮಾಡ್ಬೋದು, ಇಲ್ಲೇ ಏನು ನಮ್ಮ ಶರಣರ ಜಯಂತಿಗಳು ಮಾಡ್ಬೋದು, ಸ್ವಾಮೀಜಿಗಳ ಜಯಂತಿಗಳು ಮಾಡ್ಬೋದು, ಹಾಗೂ ಎಲ್ಲ ಯುವಕರು ಕೂಡ ಇಲ್ಲೇ ಏನು ಅಧ್ಯಯನ ಮಾಡಿಸ್ಬೋದು, ಯುವಕರಿಗೆ ಕಾರ್ಯಾಗಾರಗಳು ಮಾಡ್ಬೋದು. ಅದರಿಂದಾಗಿ ದಯಮಾಡಿ ನನ್ನ ರಿಕ್ವೆಸ್ಟ್ ಏನಂದರೆ, ಬೇಗ ಇನ್ನು ಮಿಕ್ಕಿದ ಅನುದಾನನ ಕೊಡಿಸ್ಕೊಡಿ. ಎಲ್ಲರೂ ಈಗ ದಯವಿಟ್ಟು ಕೇಳಿ ಅದಕ್ಕೆ ಸಂಬಂಧಪಟ್ಟವ್ರನ್ನ ಬೇಗ ಅನುದಾನ ತಂದು ಇದನ್ನು ಪೂರ್ಣ ಮಾಡಿಕೊಡ್ಬೇಕು ಅಂತ ಎಲ್ಲರೂ ಬಸವ ಭಕ್ತರಿಗೆ ಹಾಗೂ ಎಲ್ಲ ಏನು ವೀರಶೈವ ಲಿಂಗಾಯತ ಮಹಾಸಭದವ್ರಿಗೆ ಎಲ್ಲ ಬಸವ ಪರ ಸಂಘಟನೆಗಳು ಏರಿಸಿ ಈ ಭವನಕ್ಕೆ ಉದ್ಘಾಟನೆ ಮಾಡಬೇಕು ಅಂತ. ಉದ್ಘಾಟನೆ ಆಗಿ ಏನು ನಿಜವಾಗ್ಲೂ ಹೇಳಿದ್ನಲ್ಲ, ರಾಜ್ಯಕ್ಕೆ ಮಾದರಿ. ಯಾಕಂದರೆ ಈಗ ನಿಮಗೆ ಗೊತ್ತಿರ್ಬೋದು, ಎಲ್ಲೂ ಕೂಡ ನಾನು ಯಾಕಂದರೆ ಎಲ್ಲ ರಾಜ್ಯಗಳಲ್ಲಿ ಅಂದರೆ ಎಲ್ಲ ಜಿಲ್ಲೆಗಳಲ್ಲಿ ಓಡಾಡಿದ್ದೀನಿ ಹಾಗೂ ಎಂಟು ರಾಜ್ಯಗಳಲ್ಲಿ ಓಡಾಡೋದ್ರಿಂದ ಸರ್ಕಾರದ ವತಿಯಿಂದ ತಾಲೂಕ್ ಲೆವೆಲ್ ಇದೇ ನಮ್ಮದೇ ದೊಡ್ಡ ಭವನ, ನಮ್ಮದೇ ಮೊದಲಾಗಬೇಕು ಅನ್ನೋದು ಕೂಡ ನನ್ನ ಆಶಯ. ಅದರಿಂದಾಗಿ ದಯಮಾಡಿ ಎಲ್ಲ ಶರಣಬಂಧುಗಳು ಇದಕ್ಕೆ ಹೆಚ್ಚಿನ ಯೋಚನೆ ಮಾಡಬೇಕು. ಬಸವ ಭಕ್ತರು ಯೋಚನೆ ಮಾಡಿ ಬೇಗ ಚ ಚ ಏನು ಕಾರ್ಯಗತ ಮಾಡಿ ಈ ಬಸವ ಭವನನ ಉದ್ಘಾಟನೆ ಮಾಡ್ಸೋಕ್ಕೆ ನೀವೆಲ್ಲರೂ ಕೂಡ ಸನ್ನದ್ಧರಾಗಿ ಯಾರ್ಯಾರಿಗೆ ಅಧಿಕಾರಿಗಳಿಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು ಅಥವಾ ಉಸ್ತುವಾರಿ ಸಚಿವರಿಗಾಗ್ಬೋದು, ಯಾರ್ಯಾರನ್ನ ಕೇಳಬೇಕು ಎಲ್ಲರೂ ಕೂಡ ಒಗ್ಗಟ್ಟಿಂದ ಕೇಳಿ ದಯಮಾಡಿ ಅದನ್ನು ರಿಲೀಸ್ ಮಾಡಿಸಿ ಬೇಗ ಇದನ್ನು ಕಾರ್ಯಗತ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ. ಶರಣ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಕಣೇನೂರು ಜಗದೀಶ್ ಅಂತ, ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ. ಇವತ್ತು ನಮ್ಮ ನಂಜನಗೂಡು ತಾಲೂಕಿನ ವೀರಶೈವ ಲಿಂಗಾಯತ ಮಹಾಸಭಾದ ಸಂಬಂಧಪಟ್ಟಂಥ ಒಂದು ಬಸವಭವನ ನಿರ್ಮಾಣ ಕಳೆದ ಒಂದು ಎಂಟು ಒಂಬತ್ತು ವರ್ಷಗಳಿಂದ ಸುಲಲಿತವಾಗಿ ಕಾಮಗಾರಿ ಮಾಡ್ಕೊಂಡು ಬಂದು ಇವತ್ತು ಕುಂಠಿತವಾಗಿ ನಿಂತ್ಕೊಂಡಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹಿಂದೆ ಇದ್ದ ಶಾಸಕರು ಕೂಡ ಅನುದಾನವನ್ನು ಬಿಡುಗಡೆ ಮಾಡಿದರು. ಅದರಿಂದ ಹಿಂದೆ ನಮ್ಮ ಪಿ ಪಿ ಡಬ್ಲ್ಯೂ ಡಿ ಸಚಿವರಾದಂಥ ಎಸ್ ಸಿ ಮಹದೇವಪ್ಪ ಸಾಹೇಬರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಜಾಗ ಆಗಿರ್ಬೋದು, ಅದಕ್ಕೆ ಆದಂಥ ಒಂದು ಅನುದಾನವನ್ನು ಬಿಡುಗಡೆ ಮಾಡಿ ನಮ್ಮ ಸಮಾಜಕ್ಕೆ ಒಂದು ಕೊಡುಗೆಯನ್ನು ರೂಪಿಸಿಕೊಟ್ಟಿದ್ದರು. ಈಗಿರುವಾಗ ಕಳೆದ ಒಂದು ಮೂರು ನಾಲ್ಕು ವರ್ಷಗಳಿಂದ ಕುಂಠಿತವಾಗಿ ಬಸವಭವನ ಪಾಳು ಬಿದ್ದಿದೆ. ಇಲ್ಲಿ ಎಲ್ಲ ಗಿಡ ಗಂಟಿಗಳೆಲ್ಲ ಬೆಳ್ಕೊಂಡು ಇವತ್ತು ನಮ್ಮ ಸಮಾಜಕ್ಕೆ ಬೇಕಾದಂಥ ಚಟುವಟಿಕೆಗಳು, ಕಾರ್ಯಕ್ರಮಗಳು, ಬಸವ ಜಯಂತಿ ಆಗಿರ್ಬೋದು, ಇನ್ನಿತರ ಶರಣರುಗಳ ಜಯಂತಿ ಆಗಿರ್ಬೋದು, ಇನ್ನಿತರ ಕಾರ್ಯಪೂರ್ವಕವಾದಂಥ ಬಳಸ್ಕೋಬೇಕಾದಂಥ ಒಂದು ಬಸವ ಭವನ ಇವತ್ತು ಸು ಸುಲಲಿತವಾಗಿ ಆಗಬೇಕಾದಂಥದ್ದು ಸುಚಿತವಾಗಿ ಅದು ಕೇಳುವಂಥ ಸಮಯ ಬೀಳ್ತಾ ಇದೆ. ಹಾಗಾಗಿ ನಮ್ಮ ಈ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀಯುತ ದರ್ಶನ್ ಧ್ರುವನಾರಾಯಣ್ ಸಾಹೇಬರಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ದಯಮಾಡಿ ಸಾಹೇಬ್ರೆ, ನಮ್ಮ ಈ ಕ್ಷೇತ್ರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಸಿದ್ದರಾಮಯ್ಯ ಸಾಹೇಬ್ರೆ, ದಯವಿಟ್ಟು ನಮ್ಮ ಸಮಾಜದ ಏಳಿಗೆಗಾಗಿ, ಚಟುವಟಿಕೆಗಾಗಿ, ಸಮಾಜದ ಎಲ್ಲ ಶರಣರುಗಳ ಕಾಯಕವನ್ನು ನೀಡ್ಕೊಂಡು ಬಂದಂಥ ಬಸವಣ್ಣನವರ ಪುತ್ಥಳಿನೂ ಕೂಡ ಆಗಬೇಕು. ಇಲ್ಲಿ ಇನ್ನೂ ಹಲವಾರು ಕೆಲಸಗಳು ಕುಂಠಿತವಾಗ್ತಾ ಇದೆ. ದಯಮಾಡಿ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಎಲ್ಲ ಚಟುವಟಿಕೆಗಳಲ್ಲೂ ಮುಂದಿದೆ. ನಮ್ಮ ಸಮಾಜಕ್ಕೆ ಒಂದು ನಿಮ್ಮ ಒಂದು ಅಪಾರವಾದಂಥ ಒಂದು ಬೇಡಿಕೆಯು ಕೂಡ ನಮಗೆ ಅವಶ್ಯಕತೆ ಇದೆ. ದಯಮಾಡಿ ನಿಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನಮ್ಮ ಈ ಲಿಂಗಾಯತ ವೀರಶೈವ ಲಿಂಗಾಯತ ಮಹಾಸಭಾದ ಬಸವ ಭವನವನ್ನು ಹೆಚ್ಚು ಅನುದಾನವನ್ನು ಹಾಕಿ ಏನು ಕುಂಠಿತವಾಗಿದೆ ಅದನ್ನು ಮುಂದುವರಿಸಿ ಕಾಮಗಾರಿ ಮಾಡಿಕೊಡೋಕ್ಕೆ ಒಂದು ಅಲವು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ.